ಐದು ಗ್ಯಾರಂಟಿ ಹೇಳಿದ್ದು, ಐದು ಗ್ಯಾರಂಟಿ ಕೊಡ್ತಾ ಇದ್ದೀವಿ ನಿಮ್ಗೆಲ್ಲ. ಫ್ರೀ ಕರೆಂಟು ಇನ್ನೂರು ಯೂನಿಟ್ ವರೆಗೂ ಆಲೆ ಬರ್ತಾ ಇದೆ, ಝೀರೋ ಬಿಲ್ ಬರ್ತಾ ಇದೆ, ಎರಡು ಸಾವಿರ ರೂಪಾಯಿ ಬರ್ತದೆ. ನಾನು ಒಂದು ಐದು ಲಕ್ಷ ಅಷ್ಟು ಹೆಣ್ಮಕ್ಳಿಗೆ ಬರ್ತಾ ಇಲ್ಲ ದುಡ್ಡು. ಯಾಕೆ ಅಂತ ಚೆಕ್ ಮಾಡಿದೆ. ಮೊನ್ನೆನೂ ನಾನು ಅಲ್ಲಿ ಕೆ ಆರ್ ಪುರಮಲ್ಲಿ ಕೇಳ್ತಾ ಇದ್ದೆ. ಏನ್ ಮಾಡ್ತಾರೆ ಅಂದ್ರೆ, ಈ ಹೆಂಡ್ತಿದ್ದು ಗಂಡ್ದಿರು ಹೆಂಡ್ತಿದಿರು ಫೋನ್ ನಂಬರ್ ಕೊಟ್ಟಿಲ್ಲ, ಅವ್ರ ಫೋನ್ ತಗೊಟ್ಟಿಲ್ಲ, ಅವ್ರ ಫೋನ್ ನಂಬರ್ ಅಲ್ಲಿ ಬರ್ಸ್ಬಿಟ್ಟವ್ರೆ. ಆಗ ಟ್ಯಾಲಿ ಮಾಡಿದಾಗ ಕೊನೆಗೆ ಆ ಲೈನ್ ಸಿಗ್ತಾ ಇಲ್ಲ. ಅದು ನಾನು ಒಂದು ಹತ್ತು ಕೇಸ್ ನನಗೆ ಅಂತ ಸಿಕ್ತು. ಆಮೇಲೆ ಈ ಬರ್ಕೊಂಡಲ್ಲ ಇವನು ಯಾರ ರಿಜಿಸ್ಟರ್ ಮಾಡ್ಕೊಂಡಲ್ಲ, ಅವನು ಏನ್ ಮಾಡ್ಬಿಟ್ಟವನೆ, ಅವ್ನಿಗೆ ಜಲ್ದಿ ದುಡ್ಡು ಸಿಕ್ಲಿ ಅಂತ ಅವ್ನಿಗೆ ಎಷ್ಟು ಹನ್ನೆರಡು ರೂಪಾಯಿ ಹದಿನೈದು ರೂಪಾಯಿ ಕೊಟ್ಟಿದೀವಿ ನಾವು. ಯಾರು ರಿಜಿಸ್ಟರ್ ಮಾಡ್ಕೊಂಡು ಅವ್ನಿಗೆ ಇದನ್ನ ಸ್ಯಾಂಕ್ಷನ್ ಸರ್ಟಿಫಿಕೇಟು. ಅವನು ಕೊನೆಗೆ ಅವ್ರ ಹತ್ರ ಫೋನ್ ಇಲ್ಲ ಅಂತಂದ್ರೆ ಅವನೇ ನಂಬರ್ ಬರ್ಕೊಂಡ್ಬಿಟ್ಟವನೆ. ಆ ಊರಲ್ಲಿ ಅವನೇ ನಂಬರ್ ಬರ್ಕೊಂಡ್ಬಿಟ್ಟವನೆ. ನಾವು ಅದನ್ನ ಟ್ಯಾಲಿ ಮಾಡಿ ನೋಡ್ತೀವಿ. ಎಲ್ಲರೂ ಹೆಣ್ಮಕ್ಳು ನಮ್ ಬಂದಿಲ್ಲ, ನಮ್ ಬಂದಿಲ್ಲ, ಪಾಪ ಕಾರ್ಡ್ ಇದೆ, ಎಲ್ಲ ಗೊತ್ತಿದೆ. ಆಮೇಲೆ ನಮ್ಮ ಮೊನ್ನೆ ವಿಚಾರಿಸ್ದೆ, ಅವನು ಗಂಡ ಬಂದ್ ಕೇಳ್ತಾನೆ, ನಮ್ಮ ಹೆಂಗಸರು ಬರ್ತಾ ಇಲ್ಲ. ಫೋನ್ ಯಾವ್ದೇ ಇದು? ನನ್ನ ಫೋನು. ನಿನ್ ಫೋನ್ ಆಗುದಿಲ್ಲ, ನಿನ್ನ ಹೆಂಡತಿದೇ ಅಕೌಂಟ್ ಆಗ್ಬೇಕು, ನಿನ್ನ ಹೆಂಡತಿದೇ ಫೋನ್ ನಂಬರ್ ಆಗ್ಬೇಕು, ಅವಾಗೆ ಹೋಗ್ಬೇಕು ಫೋನು. ಓಲಿ ಫೋನ್ ತಗೊಟ್ಬಿಟ್ಟು ಹೆಂಡತಿ ಕೈಗೆ ಫೋನ್ ಇಲ್ಲದವರು ನೀನಾರು ಬೇಕಾದ್ರೆ ಉತ್ತರ ಕೊಡು, ಆ ಅಮ್ಮನ ಹೆಸರಲ್ಲೇ ಫೋನ್ ಇರ್ಲಿ ಅಂತ ಹೇಳಿ ಕಳಿಸ್ದೆ. ಸೊ ಹಂಗೆ ಕೆಲವು ಲೋಪದೋಷಗಳಿಂದ ಒಂದು ನಾಲ್ಕೈದು ಲಕ್ಷಕ್ಕೆ ತಲುಪಿಲ್ಲ.